ಏನಪ್ಪ, ಬಹಳ ದಿನಗಳ ನಂತರ ಬಾ ಒಳಗೆ.
ಅರೆ, ಹೇಗಿದ್ದೀರಿ ಅಕ್ಕ?
ನಾನ್ ಚೆನ್ನಾಗಿದ್ದೀನಿ.
ಅದೇ ನನ್ನ ಕ್ಲಾಸ್ ತಗೋತಾ ಇದ್ದಾಳೆ ಶೇರ್ ಮಾರ್ಕೆಟ್ ಮತ್ತು ಇನ್ವೆಸ್ಟ್ಮೆಂಟ್ ಬಗ್ಗೆ.
ನಾನು ಸಮೋಸ ಮತ್ತೆ ಜಿಲೇಬಿ ತಂದಿದ್ದೆ ಪಾರ್ಟಿ ಮಾಡಕ್ಕೆ.
ಅರೆ ವಾಹ್! ನಾನ್ ಎರಡ್ ನಿಮಿಷದಲ್ಲಿ ಬಂದೆ ಬಿಸಿ ಚಹಾ ತಗೊಂಡು. ಹ್ಮ್.
ಪರ್ಫೆಕ್ಟ್.
ಕೊಡು, ಕೂತ್ಕೋ.
ಕೇಳು, ನಿನ್ ಫೋನ್ ತೆಗಿ, ನಿನ್ ಡಿಮ್ಯಾಟ್ ಅಕೌಂಟ್ ತೆಗೆಯೋಣ.
ಈಗ್ಲಾ?
ಹಾ, ಈಗ್ಲೇ. ಚಹಾ ಬರೋ ಮೊದಲು ಕೆಲವೇ ನಿಮಿಷಗಳಲ್ಲಿ ಇ-ಕೆವೈಸಿ ಜೊತೆಗೆ.
ಇ-ಕೆವೈಸಿ ಮಾಡ್ತಿದ್ಯಾ ಇಲ್ಲ ಇನ್ಸ್ಟೆಂಟ್ ನೂಡಲ್ ಮಾಡ್ತಿದ್ಯಾ?
ಈಗ ಇ-ಕೆವೈಸಿ ಜೊತೆ ಕೆ ಆರ್ ಇಲಿ ಒನ್ ಟೈಮ್ ಕೆವೈಸಿ ಮಾಡೋದು ಬಹಳ ಸುಲಭ ಆಗಿದೆ. ಮತ್ತೆ ಪ್ರತಿ ಬಾರಿ ಕೆವೈಸಿಯ ಟೆನ್ಷನ್ ಕೂಡ ಇಲ್ಲ. ಕೇವಲ ಸಿಂಪಲ್ ಸ್ಟೆಪ್ಸ್ನ ಫಾಲೋ ಮಾಡಿದ್ರಾಯ್ತು. ಹ್ಮ್, ಇಲ್ಲಿ ನೋಡು,
ನೋಡಿಲ್ಲಿ, ನನ್ನ ಡಿಮ್ಯಾಟ್ ಅಕೌಂಟ್ ತೆರೆದಾಯ್ತು.
ಚಹಾ.
ಡಿಮ್ಯಾಟ್ ಅಕೌಂಟ್ ಆಯ್ತು, ಚಹಾ ಕೂಡ ಬಂತು.
ಅಕ್ಕ, ನನ್ನ ಡಿಮ್ಯಾಟ್ ಅಕೌಂಟ್ ತೆರೆದಾಯ್ತು.
ಹಾ. ಅರೆ ವಾಹ್!
ಯಾರು ಬಂದ್ರಪ್ಪ?
ಓ,
ನೋಡು, ಅಪ್ಪ ಕೂಡ ಬಂದ್ರು. ಅಪ್ಪ, ಇ-ಕೆವೈಸಿ ಜೊತೆಗೆ ವರುಣ್ನ ಡಿಮ್ಯಾಟ್ ಅಕೌಂಟ್ ತೆರೆದಾಯ್ತು. ಈಗ ತಗೊಳ್ಳಿ ಸಮೋಸ.
ಸಮೋಸ ಕೂಡ ಇದೆಯಾ? ಓಹೋ,
ಹುಸೇನ್ ತಗೊಂಡ್ ಬಂದಿದ್ದು.
ನಮಸ್ತೆ ಅಂಕಲ್.
ಅರೆ ಖುಷಿಯಾಗಿರಪ್ಪ.
ಇ-ಕೆವೈಸಿನಿಂದ ಡಿಮ್ಯಾಟ್ ಅಕೌಂಟ್ ತೆರೆಯೋದು ಎಷ್ಟೊಂದು ಸುಲಭವಾಗಿದೆ. ಏನಾದರೂ ಸಂದೇಹ? ನಿಸ್ಸಂದೇಹ ನಿವೇಶಕ.
ಪುಟ್ಟ, ಇದು ಬಹಳ ಒಳ್ಳೇದಾಯ್ತು. ಇ-ಕೆವೈಸಿನಿಂದ ಡಿಮ್ಯಾಟ್ ಅಕೌಂಟ್ ತೆರೆಯೋದು ಎಷ್ಟೊಂದು ಸುಲಭ ಆಗಿದೆ. ಆದ್ರೆ.